ಮೂರನೇದು ವ್ಯಾಕರಣದಲ್ಲಿ ಸಂಯುಕ್ತಾಕ್ಷರಗಳು. ಸಂಯುಕ್ತ ಅಂದ್ರೆ ಕೂಡಿಕೊಳ್ಳತಕ್ಕಂಥದ್ದು. ಹಾಗಾದರೆ ಸಂಯುಕ್ತಾಕ್ಷರಗಳಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಏನಂದರೆ ವ್ಯಂಜನಾಕ್ಷರಗಳು ಸ್ವರವನ್ನು ಪಡೆದುಕೊಂಡು ಪರಿಪೂರ್ಣಗೊಂಡರೆ ಅದಕ್ಕೆ ಏನಂತ ಕರಿತೇವೆ ಅಂದ್ರೆ ಸಂಯುಕ್ತಾಕ್ಷರಗಳು ಅಂತ ಕರಿತೇವೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳಿರಬೇಕು, ಕೊನೆಗೆ ಸ್ವರವನ್ನು ಪಡೆದುಕೊಳ್ಳಬೇಕು, ಅಂಥದಕ್ಕೆ ಏನಂತ ಕರಿತೇವೆ ಅಂದ್ರೆ ಸಂಯುಕ್ತಾಕ್ಷರಗಳು ಅಂತ ಕರಿತೇವೆ. ಹಾಗಾದ್ರೆ ಇಂಥ ಸಂಯುಕ್ತಾಕ್ಷರಗಳಲ್ಲಿ ಎಷ್ಟಂದ್ರೆ ಎರಡು ವಿಧಗಳಿವೆ. ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧಗಳಿವೆ. ಒಂದು ಯಾವುದಂದ್ರೆ ಸಜಾತಿಯ ಸಂಯುಕ್ತಾಕ್ಷರ, ಎರಡನೇದು ಎರಡನೇದು ಯಾವುದಂದ್ರೆ ವಿಜಾತಿಯ ಸಂಯುಕ್ತಾಕ್ಷರ. ಒಂದು ಸಜಾತಿಯ ಸಂಯುಕ್ತಾಕ್ಷರ, ಇನ್ನೊಂದು ಯಾವುದಂದ್ರೆ ಎರಡನೇದು ವಿಜಾತಿಯ ಸಂಯುಕ್ತಾಕ್ಷರ. ಹಾಗಾದ್ರೆ ಮೊದಲನೇದಾಗಿ ಬರುವುದು ಯಾವುದಂದ್ರೆ ಸಜಾತಿಯ ಸಂಯುಕ್ತಾಕ್ಷರ. ಸಜಾತಿ ಅಂದ್ರೆ ಒಂದೇ ಜಾತಿ ರೀ, ಒಂದೇ ಜಾತಿಯ ಸಜಾತಿಯ ಸಂಯುಕ್ತಾಕ್ಷರದಲ್ಲಿ ಅಂದ್ರೆ ಒಂದೇ ಜಾತಿಯ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳು ಸ್ವರವನ್ನು ಪಡೆದುಕೊಂಡು ಪರಿಪೂರ್ಣಗೊಂಡರೆ ಅದನ್ನು ಸಜಾತಿಯ ಸಂಯುಕ್ತಾಕ್ಷರ ಎನ್ನುವರು. ಸಜಾತಿ ಅಂದ್ರೆ ಒಂದೇ ಜಾತಿಯ ವ್ಯಂಜನಾಕ್ಷರಗಳು. ಈಗ ಉದಾಹರಣೆಗಾಗಿ ಒಟ್ಟು ಸ ವರ್ಗೀಯ ಮತ್ತು ಅವರ್ಗೀಯ ವ್ಯಂಜನಾಕ್ಷರಗಳಲ್ಲಿ ಯಾವುದಾದ್ರೂ ಇರ್ಬೋದು. ಈಗ ಉದಾಹರಣೆಗಾಗಿ ಕ ಇತ್ತಂದ್ರೆ ಕದೇ ವ್ಯಂಜನಾಕ್ಷರ ಇಲ್ಲಿ ಏನಿರ್ಬೇಕಂದ್ರೆ ಒತ್ತಕ್ಷರದಿಂದ ಕೂಡಿರ್ಬೇಕು. ಅಂದ್ರೆ ಈಗ ಉದಾಹರಣೆಗಾಗಿ ಒಂದೇ ಜಾತಿಯ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳು ಸ್ವರವನ್ನು ಪಡೆದುಕೊಂಡು ಪರಿಪೂರ್ಣಗೊಂಡರೆ ಅದಕ್ಕೆ ಏನಂತ ಕರಿತೇವೆ ಅಂದ್ರೆ ಸಜಾತಿಯ ಸಂಯುಕ್ತಾಕ್ಷರ ಅಂದೆವು. ಹಾಗಾದ್ರೆ ಈ ಸಜಾತಿಯ ಸಂಯುಕ್ತಾಕ್ಷರದಲ್ಲಿ ಉದಾಹರಣೆಯನ್ನು ನೋಡಿಕೊಂಡಾಗ ಈಗ ಉದಾಹರಣೆಗಾಗಿ ಅಕ್ಕ ಅಂತ ಒಂದು ಪದ ಇದೆ. ಹಾಗಾದ್ರೆ ಇದನ್ನ ಈ ಪದದಲ್ಲಿ ಸಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಇದು. ಹಾಗಾದ್ರೆ ಇದು ಕ ಅನ್ನೋ ಒಂದು ವ್ಯಂಜನಾಕ್ಷರವನ್ನು ನಾವು ಬಿಡಿಸಿ ಬರೆದಾಗ ಏನಾಗ್ತದಂದ್ರ ಎರಡು ವ್ಯಂಜನಾಕ್ಷರಗಳು ಏನಾಗ್ತಾವಂದ್ರ ಒಂದೇ ಜಾತಿಯ ಕ ಮತ್ತು ಕ ರೀ, ಇವೆರಡು ಏನದಾವ ಅಂದ್ರೆ ಒಂದೇ ಜಾತಿಯ ವ್ಯಂಜನಾಕ್ಷರಗಳದಾವು. ಆಮೇಲೆ ಅ ಅನ್ನೋದು ಹ್ರಸ್ವ ಸ್ವರ ಇದೆ ರೀ. ಇನ್ನು ನೆಕ್ಸ್ಟ್ ಇನ್ನೊಂದು ಉದಾಹರಣೆಯನ್ನು ನೋಡಿಕೊಂಡಾಗ ಅನ್ನ ಅಂತ ಇದೆ. ಅನ್ನ ಪದವನ್ನು ಬಿಡಿಸಿ ಬರ್ದೇವು ಅಂದ್ರೆ ಇದರಲ್ಲಿ ನ ಒತ್ತಕ್ಷರ ಇದು, ನ ಪ್ಲಸ್ನ ಪ್ಲಸ್ ಅ, ಇದು ಒಂದೇ ಜಾತಿಯ ವ್ಯಂಜನಾಕ್ಷರಗಳು ಇದ್ದು ಆಮೇಲೆ ಕೊನೆಗೆ ಸ್ವರವನ್ನು ಪಡೆದುಕೊಂಡ್ರೆ ಇದಕ್ಕೆ ಸಜಾತಿಯ ಸಂಯುಕ್ತ ಅಕ್ಷರ ಅಂತೇವೆ. ಈಗ ಇನ್ನೊಂದು ಉದಾಹರಣೆ ಅತ್ತೆ ಅಂತ ಇದೆ ರೀ. ತ ಪ್ಲಸ್ ತ ಪ್ಲಸ್ ಎ, ಈ ಸ್ವರ ಬೇರೆ ಇದೆ ನೋಡ್ರಿ. ಅಂದರೆ ಎ ಅನ್ನೋದು ಬೇರೆ ಅಂದ್ರೆ ಹ್ರಸ್ವ ಸ್ವರನೇ ಇದೆ. ಹಾಗಾದ್ರೆ ಒಂದೇ ಜಾತಿಯ ವ್ಯಂಜನಾಕ್ಷರ ಇದು, ತ ಪ್ಲಸ್ ತ ಪ್ಲಸ್ ಎ. ಆಮೇಲೆ ಅಗ್ಗಿ ಅಂತ ಇನ್ನೊಂದು ಉದಾಹರಣೆ ರೀ. ಅಗ್ಗಿ ಈ ಪದ ಬಿಡಿಸಿ ಬರ್ದೇವು ಅಂದ್ರೆ ಗ ಪ್ಲಸ್ ಗ ಪ್ಲಸ್ ಇ, ಇಲ್ಲಿ ಏನಿದೆ ಅಂದ್ರೆ ಒಂದೇ ಜಾತಿಯ ವ್ಯಂಜನಾಕ್ಷರಗಳಿದ್ದು ಆಮೇಲೆ ಇ ಅನ್ನೋದು ಕೊನೆಗೆ ಏನಿದೆ ಅಂದ್ರೆ ಸ್ವರವನ್ನು ಪಡೆದುಕೊಂಡದ. ಅಂದರೆ ಒಂದೇ ಜಾತಿಯ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳಿದ್ದು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳು ಅಂದ್ರೆ ಮೂರು ಇರ್ಬೋದು, ನಾಲ್ಕು ವ್ಯಂಜನಾಕ್ಷರಗಳು ಇರ್ಬೋದು, ಇದ್ದು ಕೊನೆಗೆ ಏನಾಗಬೇಕಂದ್ರೆ ಸ್ವರವನ್ನು ಪಡೆದುಕೊಳ್ಬೇಕು. ಅಂದ್ರೆ ಸ್ವರ ಅಕ್ಷರ ಹದಿಮೂರು ಅಕ್ಷರಗಳಲ್ಲಿ ಯಾವುದಾದರೂ ಅಕ್ಷರವನ್ನು ಪಡೆದುಕೊಂಡ್ರೆ ಅದಕ್ಕೆ ಏನಂತ ಕರಿತೇವೆ ಅಂದ್ರೆ ಸಜಾತಿಯ ಸಂಯುಕ್ತ ಅಕ್ಷರ ಅಂತ ಕರಿತೇವೆ. ಇನ್ನು ನೆಕ್ಸ್ಟ್ ಇದರಲ್ಲಿ ಸಂಯುಕ್ತಾಕ್ಷರದಲ್ಲಿ ಎರಡನೇದಾಗಿ ಬರ್ತಕ್ಕಂಥದ್ದು ಯಾವುದಂದ್ರೆ ವಿಜಾತಿಯ ಸಂಯುಕ್ತಾಕ್ಷರ. ಎರಡನೇದು ವಿಜಾತಿಯ ಸಂಯುಕ್ತಾಕ್ಷರ. ವಿಜಾತಿಯ ಸಂಯುಕ್ತಾಕ್ಷರ. ವಿಜಾತಿಯ ಸಂಯುಕ್ತಾಕ್ಷರ ಅಂದರೆ ಬೇರೆ ಬೇರೆ ಜಾತಿಯ ಬೇರೆ ಬೇರೆ ಜಾತಿಯ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳಿದ್ದು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳಿದ್ದು ಸ್ವರವನ್ನು ಪಡೆದುಕೊಂಡು ಪರಿಪೂರ್ಣಗೊಂಡರೆ, ಸ್ವರವನ್ನು ಪಡೆದುಕೊಂಡು ಪರಿಪೂರ್ಣಗೊಂಡರೆ ಅದಕ್ಕೆ ಏನಂತ ಕರಿತೇವೆ ಅಂದ್ರೆ ವಿಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೇವೆ. ಬೇರೆ ಬೇರೆ ಜಾತಿಯ ವ್ಯಂಜನಾಕ್ಷರಗಳಿದ್ದು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳಿದ್ದು ಕೊನೆಗೆ ಏನಿರ್ಬೇಕಂದ್ರೆ ಸ್ವರವನ್ನು ಪಡೆದುಕೊಳ್ಬೇಕು ಅಂತ ಪದದಲ್ಲಿ, ಅದಕ್ಕೆ ವಿಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೇವೆ. ಹಾಗಾದ್ರೆ ಇಂಥ ಒಂದು ವಿಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಯಾವುದಂದ್ರೆ ಉಷ್ಣ ಅಂತ ಇದೆ ರೀ. ಉಷ್ಣ ಅನ್ನೋದೊಂದು ಪದ ಇದೆ ರೀ. ಉಷ್ಣ ಅನ್ನೋದೊಂದು ಪದ. ಹಾಗಾದ್ರೆ ಇಂಥ ಪದವನ್ನ ಬಿಡಿಸಿ ಬರ್ದೇವು ಅಂದ್ರೆ ನಾವು ಏನಾಗ್ತದಂದ್ರೆ ಇಲ್ಲಿ ಬೇರೆ ಬೇರೆ ಜಾತಿಯ ವ್ಯಂಜನಾಕ್ಷರಗಳು ಇವುಗಳಲ್ಲಿ ಗಮನಿಸ್ಬೇಕು. ಒತ್ತಕ್ಷರದ ಅಕ್ಷರ ಯಾವುದಂದ್ರೆ ಶ ಇದೆ ರೀ. ಶ ಅಂದ್ರೆ ಷಟ್ಪದಿ. ಶ ಅಂದ್ರೆ ಷಟ್ಪದಿ ಅಂದ್ರೆ ಛಂದಸ್ಸಿನೊಳಗೆ ಆರು ಸಾಲಿನ ಪದ್ಯಕ್ಕೆ ಷಟ್ಪದಿ ಅಂತ ಕರಿತೇವು. ಹಾಗಾದ್ರೆ ಶ ಪ್ಲಸ್ ಣ ಪ್ಲಸ್ ಅ. ನೋಡಿ, ಶ ಅನ್ನೋದು ಒಂದು ಬೇರೆ ವ್ಯಂಜನಾಕ್ಷರ, ಣ ಅನ್ನೋದು ಅನುನಾಸಿಕ, ಅದು ಬೇರೆ ವ್ಯಂಜನಾಕ್ಷರ. ಹೀಗಾಗಿ ಬೇರೆ ಬೇರೆ ಜಾ ಬೇರೆ ಜಾತಿಯ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳಿದ್ದು ಸ್ವರವನ್ನು ಪಡೆದುಕೊಂಡ್ರೆ ಅದಕ್ಕೆ ವಿಜಾತೀಯ ಸಂಯುಕ್ತಾಕ್ಷರ ಅಂತ ಕರಿತೇವೆ. ಇನ್ನು ಇನ್ನೊಂದು ಉದಾಹರಣೆಯನ್ನ ಗಮನಿಸಿದಾಗ ಈಗ ಪಲ್ಯ ಅಂತ ಪದ ಇದೆ ರೀ. ಇದನ್ನ ಬಿಡಿಸಿ ಬರ್ದೇವು ಅಂದ್ರೆ ಒತ್ತಕ್ಷರದೊಳಗೆ ಪಲ್ಯ ಅನ್ನೋ ಪದದೊಳಗೆ ಲ ಪ್ಲಸ್ ಯ ಪ್ಲಸ್ ಅ, ಲ ಪ್ಲಸ್ ಯ ಪ್ಲಸ್ ಅ. ನೋಡಿ, ಬೇರೆ ಜಾತಿ ವ್ಯಂಜನಾಕ್ಷರ ಇದೆ. ಇದು ಲ ಅನ್ನೋದು ವ್ಯಂಜನಾಕ್ಷರ ಬೇರೆ ಇದೆ, ಇದು ಯ ಅನ್ನೋದು ಬೇರೆ ಇದೆ, ಆಮೇಲೆ ಅ ಅನ್ನೋದು ಏನಿದೆ ರೀ, ಕೊನೆಗೆ ಸ್ವರವನ್ನು ಪಡೆದುಕೊಂಡಿದೆ ರೀ. ಆಮೇಲೆ ಇನ್ನೊಂದು ಉದಾಹರಣೆಯನ್ನ ವಿಜಾತೀಯ ಸಂಯುಕ್ತಾಕ್ಷರಕ್ಕೆ ನೋಡಿಕೊಂಡಾಗ ದಿಗ್ವಿಜಯ ಅಂತ ಪದ ಇದೆ. ದಿಗ್ವಿಜಯ. ಹಾಗಾದ್ರೆ ಇದನ್ನ ಪದವನ್ನು ಬಿಡಿಸಿ ಬರ್ದೇವು ಅಂದ್ರೆ ಇಲ್ಲಿ ಒತ್ತಕ್ಷರವನ್ನು ಒಂದೇ ಗಮನಿಸ್ಬೇಕು. ಒತ್ತಕ್ಷರ ಒಂದೇ ಗಮನಿಸಿದಾಗ ಗ ಪ್ಲಸ್ ವ, ಗ ಪ್ಲಸ್ ವ ಪ್ಲಸ್ ಇ, ಇ. ಇಲ್ಲಿ ಏನಿದೆ ಅಂದ್ರೆ ಗ ಅನ್ನೋದು ಒಂದು ಬೇರೆ ವ್ಯಂಜನಾಕ್ಷರ, ವ ಅನ್ನೋದು ಒಂದು ಬೇರೆ ವ್ಯಂಜನಾಕ್ಷರ, ಕೊನೆಗೆ ಏನಿದೆ ಅಂದ್ರೆ ಇ ಅನ್ನೋದು ಏನಿದೆ ಸ್ವರವನ್ನು ಪಡೆದುಕೊಂಡಾದ್ರೆ. ಈ ನೆಕ್ಸ್ಟ್ ಇನ್ನೊಂದು ಉದಾಹರಣೆಯನ್ನು ನೋಡಿಕೊಂಡಾಗ ಶಸ್ತ್ರ ಅಂತ ಒಂದು ಪದ ಇದೆ ರೀ. ಇನ್ನೊಂದು ಉದಾಹರಣೆಯಲ್ಲಿ ನಾವು ಗಮನಿಸಿದಾಗ ಶಸ್ತ್ರ, ಶಸ್ತ್ರ, ಶಸ್ತ್ರ ಅನ್ನೋದೊಂದು ಪದ ಇದೆ. ಇದು ವಿಜಾತಿಯ ಸಂಯುಕ್ತಾಕ್ಷರಕ್ಕೆ ಬರ್ತಕ್ಕಂಥ ಉದಾಹರಣೆ ರೀ. ವಿಜಾತಿಯ ಸಂಯುಕ್ತಾಕ್ಷರಕ್ಕೆ ಬರುವ ಇನ್ನೊಂದು ಉದಾಹರಣೆ. ಹಾಗಾದ್ರೆ ಈ ಒಂದು ಒತ್ತಕ್ಷರವನ್ನ ಗಮನಿಸ್ಬೇಕು ನಾವಿಲ್ಲಿ. ಒತ್ತಕ್ಷರವನ್ನು ಗಮನಿಸಿದಾಗ ಇಲ್ಲಿ ಶಸ್ತ್ರ ಅನ್ನೋ ಪದದಲ್ಲಿ ಈ ಎರಡನೇ ಅಕ್ಷರ ಒತ್ತಕ್ಷರ ಪದ ಇದು. ಎರಡನೇದು ಯಾವುದಂದ್ರೆ ಶಸ್ತ್ರ ಅನ್ನೋ ಪದದಲ್ಲಿ ಒತ್ತಕ್ಷರ ಪದ. ಇದನ್ನು ಬಿಡಿಸಿ ಬರ್ದೇವು ಅಂದ್ರೆ ಸ ಪ್ಲಸ್ ತ ಪ್ಲಸ್ ರ ಪ್ಲಸ್ ಅ. ನೋಡಿ, ಇಲ್ಲಿ ಒಟ್ಟು ಮೂರು ವ್ಯಂಜನಾಕ್ಷರಗಳದಾವು. ನಿಯಮ ಏನಿದೆ ಅಂದ್ರೆ ವ್ಯಂಜನಾಕ್ಷ ಸಂಯುಕ್ತಾಕ್ಷರ ಅಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳಿದ್ದು ಕೊನೆಗೆ ಸ್ವರವನ್ನು ಪಡೆದುಕೊಳ್ಬೇಕಂತಿದೆ. ಹಾಗಾದ್ರೆ ಬೇರೆ ಬೇರೆ ಜಾತಿಯ ವ್ಯಂಜನಾಕ್ಷರ ಸ ಒಂದು ಬೇರೆ ಇದೆ, ಆಮೇಲೆ ತ ಅನ್ನೋದು ಒಂದು ಬೇರೆ ಇದೆ, ಆಮೇಲೆ ರ ಅನ್ನೋದೊಂದು ಬೇರೆ ವ್ಯಂಜನಾಕ್ಷರ ಇದೆ. ಕೊನೆಗೆ ಏನಿದೆ ಅಂದ್ರೆ ಅ ಅನ್ನೋದು ಒಂದು ಸ್ವರ ಇದೆ ರೀ. ಅ ಅನ್ನೋದು ಏನಿದೆ ಅಂದ್ರೆ ಸ್ವರ ಇದೆ. ಹೀಗಾಗಿ ಬೇರೆ ಬೇರೆ ಜಾತಿಯ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳಿದ್ದು ಸ್ವರವನ್ನು ಪಡೆದುಕೊಂಡ್ರೆ ಅದಕ್ಕೆ ವಿಜಾತೀಯ ಸಂಯುಕ್ತಾಕ್ಷರ ಅಂತ ಕರಿತೇವೆ. ಅದಕ್ಕೆ ಉದಾಹರಣೆ ಯಾವುದಂದ್ರೆ ಶಸ್ತ್ರ. ಇನ್ನೊಂದು ಉದಾಹರಣೆಯನ್ನು ನೋಡೋಣ. ಇನ್ನೊಂದು ಉದಾಹರಣೆ ಯಾವುದಂದ್ರೆ ಕಾರ್ಯ. ಕಾರ್ಯ ಇದನ್ನು ಬರೀಬೋದು ಅಥವಾ ಇನ್ನೊಂದು ಪದ, ಎರಡೂ ಪದಗಳನ್ನು ಬರೆದ್ರೂ ಸರಿನೇ ರೀ. ಹಾಗಾದ್ರೆ ವಿಜಾತೀಯ ಸಂಯು ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಇದು. ವಿಜಾತೀಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಅಂದರೆ ಈಗ ಕಾರ್ಯ ಅನ್ನೋ ಪದ ಅದ. ಈ ಪದ ಬಿಡಿಸಿ ಬರೆದೇವು ಅಂದ್ರೆ ರ ಪ್ಲಸ್ ಯ, ರ ಪ್ಲಸ್ ಯ ಪ್ಲಸ್ ಅ, ರ ಪ್ಲಸ್ ಯ ಪ್ಲಸ್ ಅ. ಬೇರೆ ಜಾತಿ ವ್ಯಂಜನಾಕ್ಷರ, ರ ಬೇರೆ ಇದೆ, ಆಮೇಲೆ ಯ ಬೇರೆ ಇದೆ, ಆಮೇಲೆ ಕೊನೆಗೆ ಸ್ವರವನ್ನು ಪಡೆದುಕೊಂಡದ್ರಿ. ಈ ಯಾವುದಾದ್ರೂ ಬರೆದ್ರೂ ಸರಿನೇ, ಎರಡೂ ಪದಗಳು ಬರೆಯುವ ರೀತಿ ಸರಿ ಇದೆ ರೀ. ಆಮೇಲೆ ಇನ್ನೊಂದು ಉದಾಹರಣೆಯನ್ನ ಈ ವಿಜಾತೀಯ ಸಂಯುಕ್ತಾಕ್ಷರಕ್ಕೆ ಗಮನಿಸೋಣ. ದಿಗ್ವಿಜಯ. ದಿಗ್ವಿಜಯ ದಿಗ್ವಿಜಯ ಈ ಪದವನ್ನ ಬಿಡಿಸಿದಾಗ, ಸಾರಿ, ದಿಗ್ವಿಜಯ ಈಗಾಗಲೇ ನೋಡಿಕೊಂಡದಾಗ್ಯದ. ಇಲ್ಲಿ ಬಿಡಿಸಿದಾಗ ಗ ಪ್ಲಸ್ ಸಾರಿ ಗ ಪ್ಲಸ್ ವ ಪ್ಲಸ್ ಇ ಹ್ರಸ್ವಸ್ವರ ಏನು ಬರುತ್ತೆ ಅಂದರೆ ಇಲ್ಲಿ ಇ ಬರುತ್ತೆ ರೀ. ಇನ್ನು ನೆಕ್ಸ್ಟ್ ಇನ್ನೊಂದು ಉದಾಹರಣೆಯನ್ನು ನೋಡಿದಾಗ ವಾಗ್ದೇವಿ. ವಾಗ್ದೇವಿ ಇದು ಸಂಧಿ ಹೇಳುವಾಗ ಪದ ಬರುತ್ತೆ, ಬಹಳ ಮುಖ್ಯವಾದ ಪದ. ವಾಗ್ದೇವಿ ಅಂದ್ರೆ ಸರಸ್ವತಿ. ಹಾಗಾದ್ರೆ ಈ ಒತ್ತಕ್ಷರ ಪದ ಯಾವುದಂದ್ರೆ ಇಲ್ಲಿ ಗ ಅನ್ನೋದು ಏನಿದೆ ಅಂದ್ರೆ ಒತ್ತಕ್ಷರ ಇದೆ. ಇದನ್ನು ಬಿಡಿಸಿ ಬರೆದಾಗ ಏನಾಗ್ತದ? ಗ ಪ್ಲಸ್ the plus A. A ಅನ್ನೋದು ಎಂಥ ಸ್ವರ ಅಂದ್ರೆ ದೀರ್ಘ ಸ್ವರ. ಇಲ್ಲಿ ಎ ಅನ್ನೋದು ದೀರ್ಘ ಸ್ವರ ಇದೆ. ಗ ಅನ್ನೋದು ಬೇರೆ ವ್ಯಂಜನಾಕ್ಷರ, ಆಮೇಲೆ ದ ಅನ್ನೋದು ಬೇರೆ ವ್ಯಂಜನಾಕ್ಷರ, ಆಮೇಲೆ ನೆಕ್ಸ್ಟ್ ಎ ಅನ್ನೋದು ಸ್ವರವನ್ನು ಪಡೆದುಕೊಂಡದು. ಹೀಗಾಗಿ ಇದು ವಿಜಾತೀಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ರೀ. ಹಾಗಾದ್ರೆ ಇಂಥ ಪದಗಳನ್ನ ಗಮನಿಸಿಕೊಡ್ತಾನೆ. ಈ ಕೆಳಗಿನ ಯಾವುದು ಸಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ. ಈಗ ಉದಾಹರಣೆಗಾಗಿ ಕನ್ನಡ, ಅನ್ನ, ಅಣ್ಣ, ಆಮೇಲೆ ಅಸ್ತ್ರ ಅಂತ ಪದ ಕೊಡ್ತಾನೆ. ಹೀಗಾಗಿ ಇದನ್ನ ಗುರುತಿಸುವಿಕೆಯನ್ನು ಕೇಳುವಂಥ ಸಂದರ್ಭದೊಳಗೆ ಇಲ್ಲಿ ಶಸ್ತ್ರ ಅನ್ನೋದು ವಿಜಾತೀಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ.
ಆಮೇಲೆ ಇನ್ನೊಂದು ಅಂಶ ಗಮನಿಸಬೇಕು, ಇಲ್ಲಿ ಯಾವ ಅಕ್ಷರ ಯಾವ ಅಕ್ಷರ ಅಥವಾ ಯಾವ ಪದ ಮೊದಲಿಗೆ ಒತ್ತಕ್ಷರದಿಂದ ಆರಂಭವಾಗ್ತದೆ, ಒತ್ತಕ್ಷರದಿಂದ ಆರಂಭವಾಗ್ತದೆ. ಈಗ ಉದಾಹರಣೆಗಾಗಿ ಕೃಷಿ ಅಂತ ಒಂದು ಪದ ಇದೆ, ಕೃಷಿ ಅನ್ನೋದೊಂದು ಪದ ಇದೆ. ಯಾವ ಅಕ್ಷರ ಒತ್ತಕ್ಷರದಿಂದ ಆರಂಭ ಆಗ್ತದ ಅಂಥ ಪದಗಳೆಲ್ಲ ಸಂಸ್ಕೃತ ಭಾಷೆಯ ಪದಗಳಾಗಿರುತ್ತವೆ. ಇದೊಂದು ನಿಯಮವನ್ನು ಗಮನಿಸಬೇಕು. ಯಾವ ಪದಗಳು ಆರಂಭದಲ್ಲಿ ಒತ್ತಕ್ಷರದಿಂದ ಆರಂಭವಾಗುತ್ತಾವ. ಈಗ ಜ್ಞಾನ ಅಂತ ಪದ ಇದೆ ರೀ, ಜ್ಞಾನ ಜ್ಞಾನ ವಿಶ್ವವಿದ್ಯಾಲಯಗಳ ಧ್ಯೇಯ ವಾಕ್ಯಗಳು ಇರ್ತಾವೆ. ನಹಿ ಜ್ಞಾನೇನ ಸದೃಶ್ಯಂ ಅಂದರೆ ಜ್ಞಾನಕ್ಕಿಂತ ಮಿಗಿಲಾದುದು ಯಾವುದು ಅಲ್ಲ ಅಂತೇಳಿ. ಹೀಗಾಗಿ ಜ್ಞಾನ ಅಂದರೆ ಇಲ್ಲಿ ಜ್ಞಾನ ಅನ್ನೋದು ಒಂದು ಪದ ಇದೆ ರೀ, ಇದು ನಾವು ಗಮನಿಸ್ಬೋದು. ಇದನ್ನು ಸಹಿತ ಏನಾಗ್ತದೆ ಅಂದ್ರೆ ವಿಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಆಗ್ತದ್ರಿ. ಜ್ಞಾನ, ಜ್ಞಾನ, ವಿಜ್ಞಾನ, ಸುಜ್ಞಾನ, ಹೀಗೆ ಹಲವಾರು ಪದಗಳೇನು ಮಾಡ್ಬೋದು ಅಂದ್ರೆ ಇಲ್ಲಿ ಗಮನಿಸ್ಬೋದು ನಾವು. ಈ ಪದವನ್ನು ಬಿಡಿಸಿ ಬರ್ದೇವು ಅಂದ್ರೆ ಜ ಪ್ಲಸ್ ಯ ಅನ್ನೋದು ಒಂದು ವ್ಯಂಜನಾಕ್ಷರ ರೀ, ಅಂದ್ರೆ ಅನುನಾಸಿಕ ವ್ಯಂಜನಾಕ್ಷರ. ಆಮೇಲೆ ಜ್ಞಾ ಆಯ್ತಂದ್ರೆ ಆ ಅಂತ ಒಂದು ಪ ಸ್ವರಾಕ್ಷರ ಪಡೆದುಕೊಳ್ಳುತ್ತದೆ. ಇದು ಏನಾಗ್ತದಂದ್ರೆ ವಿಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ರೀ. ಅಂದ್ರೆ ಇದನ್ನು ಗಮನಿಸಬೇಕು, ಯಾವ ಪದಗಳು ಆರಂಭದಲ್ಲಿ ಒತ್ತಕ್ಷರದಿಂದ ಕೂಡಿರುತ್ತವೆಯೋ ಅಂತಹ ಪದಗಳು ಸಂಸ್ಕೃತ ಭಾಷೆಯ ಪದಗಳಾಗಿರುತ್ತವೆ. ಅಂಥ ಪದಗಳು ಏನಾಗಿರ್ತವೆ ಅಂದ್ರೆ ಸಂಸ್ಕೃತ ಭಾಷೆಯ ಪದಗಳಾಗಿರುತ್ತವೆ. ಇನ್ನು ನೆಕ್ಸ್ಟ್ ಯಾವುದಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಪದವನ್ನು ಕೊಟ್ಟು ಗು ಇದನ್ನು ಪ ಗುಣಿತಾಕ್ಷರಗಳನ್ನು ಗಮನಿಸಿ ಅಂತ ಕೊಡ್ತಾನೆ. ಈಗ ಉದಾಹರಣೆಗಾಗಿ ರಾಜ್ಯೋತ್ಸವ ಕನ್ನಡದಲ್ಲಿ ಅಥವಾ ಕರ್ನಾಟಕದಲ್ಲಿ ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾರೆ. ಹಾಗಾದ್ರೆ ರಾಜ್ಯೋತ್ಸವ ಇಡೀ ಪದವನ್ನು ಬಿಡಿಸಿ ಬರೆಯುವುದು ಕೇಳ್ತಾನೆ. ಇಡೀ ಪದವನ್ನು ಬಿಡಿಸಿ ಬರೆಯುವುದು ಎಫ್ ಡಿ ಎದಲ್ಲಿ, ಎಸ್ ಡಿ ಎದಲ್ಲಿ ಅಥವಾ ಗ್ರೂಪ್ ಸಿದಲ್ಲಿ ಇಂಥ ಪ್ರಶ್ನೆಗಳು ಬಂದಿರ್ತಾವ. ಇವುಗಳನ್ನು ಒಂದೊಂದಾಗಿ ಬಿಡಿಸಿ ನೋಡಿದಾಗ ರಾ ಇದೆ ರೀ ಮೊದಲನೇ ಅಕ್ಷರ. ಹಾಗಾದ್ರೆ ರಾ ಅಕ್ಷರವನ್ನು ಬಿಡಿಸಿದಾಗ ಏನಾಗ್ತದ? ರ ಪ್ಲಸ್ ಆ, ಇದು ಏನಾಯ್ತು? ಒಂದು ಅಕ್ಷರ ಐತ್ರಿ ಇದು ರಾ. ಆಮೇಲೆ ಜೋ ತಗೊಂಡೇವಂದ್ರ ಈ ನೆಕ್ಸ್ಟ್ ಜ ಪ್ಲಸ್ ಯ, ಯ ಯಾಕೆ ಬರ್ದೇವಂದ್ರೆ ಇಲ್ಲಿ ಒತ್ತಕ್ಷರ ಇದೆ ರೀ.
ಆಮೇಲೆ ನೆಕ್ಸ್ಟ್ ಸ್ವರ ಪಡೆದುಕೊಳ್ಳಬೇಕು. ಎಂಥ ಸ್ವರ ಅಂದ್ರೆ ದೀರ್ಘ ಸ್ವರ. ರಾಜ್ಯೋ, ಇಲ್ಲಿ ದೀರ್ಘ ಇದೆ ಅಂದ್ರೆ ಇಲ್ಲಿ ಏನಿದೆ ಅಂದ್ರೆ ಎ ಸ್ವರ ಇದೆ. ಆಮೇಲೆ ನೆಕ್ಸ್ಟ್ ಮೂರನೇ ಅಕ್ಷರ ಯಾವುದಂದ್ರೆ ತ ಇದೆ ರೀ. ಅದ್ರದ್ದು ಒತ್ತಕ್ಷರ ಯಾವುದಂದ್ರೆ ಸ ಇದೆ. ಆಮೇಲೆ ಅ ಅನ್ನೋದು ಸ್ವರ ಬರುತ್ತೆ ರೀ. ರಾಜ್ಯೋ ಸಾರಿ ಓ ಅನ್ನೋದು ಏನಾಗುತ್ತೆ ಅಂದ್ರೆ ಸ್ವರ ಬರುತ್ತೆ ರೀ. ರಾಜ್ಯೋ ಸ, ಸ ಅಂದ್ರೆ ತ ಪ್ಲಸ್ ಸ ಪ್ಲಸ್ ಅ, ಇದು ಮೂರನೇ ಅಂದ್ರೆ ನೆಕ್ಸ್ಟ್ ಅಕ್ಷರ ರೀ. ಆಮೇಲೆ ವ ತಗೊಂಡೇವಂದ್ರೆ ವ ಪ್ಲಸ್ ಅ. ಈ ರೀತಿಯಾಗಿ ಪ್ರಶ್ನೆಗಳನ್ನು ಏನು ಮಾಡ್ತಾನಂದ್ರೆ ಕೇಳ್ತಾನೆ. ಈ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳ್ತಾನೆ. ಇನ್ನು ನೆಕ್ಸ್ಟ್ ಇನ್ನೊಂದು ಅತಿ ಸರಳವಾಗಿರ್ತಕ್ಕಂಥ ಒಂದು ಪದ, ನಮ್ಮ ಮಾತೃಭಾಷೆ ಯಾವುದಂದ್ರೆ ಕನ್ನಡ. ಕನ್ನಡ ಇದು ಸಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ. ಈ ಸಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಆದ್ರೆ ಈ ಪದವನ್ನು ಬಿಡಿಸಿ ಬರೆದೇವು ಅಂದ್ರೆ ನ ಪ್ಲಸ್ನ ಪ್ಲಸ್ ಅ. ನೋಡಿ, ನ ಪ್ಲಸ್ನ ಪ್ಲಸ್ ಅ, ಇದನ್ನ ಸಂಯುಕ್ತಾಕ್ಷರಗಳಲ್ಲಿ ಬಿಡಿಸುವ ಕ್ರಮ ರೀ. ಹಾಗಾದ್ರೆ ಇಡೀ ಪದವನ್ನು ಬಿಡಿಸಿ ಬರೆಯೋದು ಕೇಳ್ತಾನೆ. ಅತಿ ಸರಳ ಪದ. ಈಗ ಉದಾಹರಣೆಗಾಗಿ ಕ ಪ್ಲಸ್ ಅ, ಕ ಪ್ಲಸ್ ಅ ಇದು ಒಂದು ಅಕ್ಷರ ಐತ್ರಿ. ಕ ಪ್ಲಸ್ ಅ ಅಂದ್ರೆ ಈ ಒಂದು ಅಕ್ಷರ ಆಯಿತು. ಇನ್ನು ನೆಕ್ಸ್ಟ್ನ ಪ್ಲಸ್ನ ಪ್ಲಸ್ ಅ, ಹಾಗಾದ್ರೆ ಇದು ಒತ್ತಕ್ಷರ ರೀ. ಇನ್ನು ಎರಡನೇ ಅಕ್ಷರ ಆಯ್ತು, ಇದು ಕನ್ನ ಆಯಿತು. ನೆಕ್ಸ್ಟ್ ಡ ಅಕ್ಷರ ತಗೊಂಡೇವಂದ್ರೆ ಡ ಪ್ಲಸ್ ಅ, ಡ ಪ್ಲಸ್ ಅ, ಇದು ಬಿಡಿಸುವ ಕ್ರಮವನ್ನು ಕೇಳ್ತಾನೆ. ಇಂಥವು ಏನು ಮಾಡ್ತಾನಂದ್ರೆ ಬಿಡಿಸುವ ಕ್ರಮವನ್ನು ಪರೀಕ್ಷಾದಲ್ಲಿ ಕೇಳಿರ್ತಾನ. ಹಾಗಾದ್ರೆ ಇನ್ನೊಂದು ಉದಾಹರಣೆಯನ್ನು ನೋಡಿದಾಗ ಸಂಭ್ರಮ ಅಂತ ಪದ ಇದೆ. ಸಂಭ್ರಮ, ಸಿಂಹಾಸನ, ಅನುಸ್ವಾರದಿಂದ ಕೂಡಿದ ಪದಗಳಿದು. ಸಂಭ್ರಮ ಈ ಪದವನ್ನು ಬಿಡಿಸಿ ಬರೆದೇವು ಅಂದ್ರೆ ಸ ಪ್ಲಸ್ ಅಂ, ಸ ಪ್ಲಸ್ ಅಂ, ಆಮೇಲೆ ನೆಕ್ಸ್ಟ್ ಎರಡನೇ ಅಕ್ಷರ ಬ್ರ ಅಂತಿದೆ ರೀ. ಈ ಪದವನ್ನು ಬಿಡಿಸಿ ಬರ್ದೇವು ಅಂದ್ರೆ ಏನಾಗ್ತದಂದ್ರೆ ಬ ಪ್ಲಸ್ ರ ಪ್ಲಸ್ ಅ. ಈಗ ಎರಡನೇ ಅಕ್ಷರ ಮುಗೀತ್ರಿ ಇದು ಸಂಭ್ರ. ಆಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವುದಂದ್ರೆ ಮ ಪ್ಲಸ್ ಅ, ಮ ಪ್ಲಸ್ ಅ, ಸಂಭ್ರಮ. ಆಮೇಲೆ ಇನ್ನೊಂದು ಪದವನ್ನು ಗಮನಿಸಿದಾಗ ನೋಡೋಣ. ಈಗ ಜಗದ್ವಿಖ್ಯಾತ ಇಂಥ ಪದಗಳನ್ನು ಕೊಟ್ಟು ಇದನ್ನು ಬಿಡಿಸಿ ಬರೆಯುವುದು ಕೇಳ್ತಾನೆ. ಜಗದ್ವಿಖ್ಯಾತ ಅಂದರೆ ಜಗತ್ತಿನಲ್ಲಿಯೇ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅಂತ ಅರ್ಥ. ಈ ಪದವನ್ನು ಬಿಡಿಸಿ ಬರ್ದೇವಂದ್ರೆ ಒಂದೊಂದಾಗಿ ಜ ಪ್ಲಸ್ ಅ, ಒಂದು ಅಕ್ಷರ ಮುಗೀತ್ರಿ ಜ. ಆಮೇಲೆ ನೆಕ್ಸ್ಟ್ ಗ ಪ್ಲಸ್ ಅ, ಗ. ಆಮೇಲೆ ನೆಕ್ಸ್ಟ್ ಮೂರನೇದು the plus E, the plus E, ಜಗದ್ ಸಾರಿ the plus the plus ವ ಪ್ಲಸ್ ಇ, ಜಗದ್ವಿ. ಖ್ಯಾ ತಗೊಂಡೇವಂದ್ರೆ ಖ ನೆಕ್ಸ್ಟ್ ಅಕ್ಷರ ರೀ. ಇದು ದಿ ಮುಗೀತು, ಆಮೇಲೆ ಗ ಆಯಿತು, ಆಮೇಲೆ ಜ ಆಯಿತು. ಇನ್ನು ಖ ತಗೊಂಡೇವಂದ್ರೆ ಖ ಪ್ಲಸ್ ಖ ಪ್ಲಸ್ ಯ, ಖ ಪ್ಲಸ್ ಯ ಪ್ಲಸ್ ಆ, ಜಗದ್ವಿ ಖ್ಯಾ ಆಯಿತು. ಆಮೇಲೆ ಕೊನೆಯ ಅಕ್ಷರ ಯಾವುದಂದ್ರೆ ತ ಅಕ್ಷರ ಇದೆ. ತ ಪ್ಲಸ್ ಅ, ತ ಪ್ಲಸ್ ಅ. ಈ ಥರ ಏನು ಮಾಡ್ಬೋದಂದ್ರೆ ಇಂಥ ಪದಗಳನ್ನು ಕೊಟ್ಟು ಕೇಳಿರ್ತಾನೆ.